ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಎತ್ತೆತ್ತ ನೋಡಿದಡತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ. ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನ ಕೆರೆಯದವನ ಬತ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಈ ದಿನ ಬಸವ ಸಮಿತಿ ವತಿಯಿಂದ ಪೂಜ್ಯ ಡಾಕ್ಟರ್ BD ಜತ್ತಿಯವರ 112ನೇ ಜನ್ಮದಿನೋತ್ಸವ, ಬಸವ ಸಮಿತಿಯ ವಜ್ರ ಮಹೋತ್ಸವದ ಸುಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಪೂಜ್ಯ ಶಿವರುದ್ರ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಅರವಿಂದ ಜತ್ತಿ ಅಣ್ಣನವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಮತ್ತು ಮಾನ್ಯ ಸಭಾಪತಿಗಳು ಬಸವರಾಜ ಹೊರಟ್ಟಿಯವರು ಮತ್ತೆ UT Khader ಅವರು ತುಂಬಾ ಒಂದು ಅನುಭವ ಮಂಟಪವನ್ನೇ ನಿರ್ಮಾಣ ಮಾಡಿದ್ರು ನಮ್ಮ ಅಣ್ಣವರು ಇವತ್ತು. ಅಂತಹ ಅನುಭವ ಮಂಟಪ ಸಮಾನವಾದಂತಹ ಈ ಒಂದು ವೇದಿಕೆಯಲ್ಲಿ ನಮಗೆ ಎಲ್ಲರನ್ನು ದರ್ಶನದ ಸೌಭಾಗ್ಯ ಕರುಣಿಸಿದಂತಹ ಅರವಿಂದ ಜತ್ತಿ ಅಣ್ಣನವರಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ತಮಗೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ನಾವು ಹೆಗ್ಗಡದೇವನಕೋಟೆ ತಾಲೂಕು ಅಂತ ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು. ಅಲ್ಲಿ ಒಂದು ಚಾಮನಹಳ್ಳಿ ಉಂಡಿ ಅಂತ ಒಂದು ಕುಗ್ರಾಮ. ಅಂತಹ ಕುಗ್ರಾಮದಲ್ಲಿ ಹುಟ್ಟಿದಂತಹ ನಮ್ಮನ್ನ ನಮ್ಮ ಮಾಜಿ ರಾಷ್ಟ್ರಪತಿಗಳು ಸ್ಥಾಪಿಸಿದಂತಹ ಒಂದು ಬಸವ ಸಮಿತಿಯಲ್ಲಿ ನಮ್ಮನ್ನ ಇವತ್ತು ಗೌರವಿಸಿದ್ದಾರೆ, ಬಸವ ಭೂಷಣ ಪುರಸ್ಕಾರವನ್ನು ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಮ ಪ್ರಭುದೇವರ ಒಂದು ವಚನ ನೆನಪಾಗುತ್ತೆ. ಹುಲಿಯ ಬೆನ್ನಲ್ಲಿ ಒಂದು ಹುಲ್ಲೆ ಹೋಗಿ ಮೇದು ಬಂದೆನೆಂದಡೆ ಇದ ಕಂಡು ಬೆರಗಾದೆ, ರಕ್ಕಸಿಯ ಮನೆಗೆ ಹೋಗಿ ನಿದ್ರೆಗೈದು ಬಂದೆನೆಂದಡೆ ಇದ ಕಂಡು ಬೆರಗಾದೆ, ಜವನ ಮನೆಗೆ ಹೋಗಿ ಸಾಯದೆ ಬದುಕಿ ಬಂದೆನೆಂದಡೆ ಇದ ಕಂಡು ಬೆರಗಾದೆ, ಗುಗೇಶ್ವರ ಅಂತ ಹೇಳ್ತಾರೆ. ನಿಜವಾಗ್ಲೂ ನನ್ನಂತಹ ಒಬ್ಬ ಸಣ್ಣ ಪ್ರಮಾಣದ ವ್ಯಕ್ತಿಗೆ ಇಂತಹ ಒಂದು ದೊಡ್ಡ ಗೌರವವನ್ನು ಕೊಟ್ಟಿರುವಂತಹ ಬಸವ ಸಮಿತಿಯ ಈ ಪುರಸ್ಕಾರವನ್ನು ನೋಡಿ ನಾನು ಕೂಡ ಬೆರಗಾಗಿದ್ದೇನೆ. ಅಣ್ಣ, ತಮಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಅರ್ಪಿಸ್ತೇನೆ. 2016ರಲ್ಲಿ ಶಿವಕುಮಾರ ಸ್ವಾಮೀಜಿಗಳು ನಮ್ಮ ಸಂಸ್ಥೆಯನ್ನ ಉದ್ಘಾಟನೆ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಬೇಲಿಮಠದ ಶಿವರುದ್ರ ಮಹಾಸ್ವಾಮಿಗಳು ಕೂಡ ಆ ಒಂದು ಸಂದರ್ಭದಲ್ಲಿ ಸಾನ್ನಿಧ್ಯವನ್ನ ದಯಪಾಲಿಸಿದ್ರು ಸಿದ್ಧಗಂಗಾ ಮಠದಲ್ಲಿ. ಅದಾದ 8 ವರ್ಷಗಳ ನಂತರ ಈಗ 8 ತಿಂಗಳ ಹಿಂದೆ ಸಿದ್ಧಗಂಗಾ ಮಠದಿಂದ ಸಂಘಸಿರಿ ಅನ್ನೋ ಒಂದು ಪ್ರಶಸ್ತಿಯನ್ನ ಭಾಜನ ಮಾಡಿದ್ರು. ಆ ಸಂದರ್ಭದಲ್ಲಿ ಸಾವಿರಾರು ಜನ ಇದ್ರು. ಅಂದ್ರೆ ನಮ್ಮ ಒಂದು ವಚನ ಸಾಹಿತ್ಯದಲ್ಲೇ ನಾವು ತೊಡಗಿಸಿಕೊಂಡಿರೋದ್ರಿಂದ ಅಲ್ಲಿರುವಂತಹ ಸಾವಿರಾರು ಜನಕ್ಕೆ ವಚನವನ್ನ ಹೇಳಿ ಆ ಒಂದು ಪರಿಸರವನ್ನ ವಚನಮಯವಾಗಿ ಮಾಡಬೇಕು ಅನ್ನೋದು ನಮ್ಮ ಆಶಯ. ಇವತ್ತು 60ನೇ ವರ್ಷದ ವಜ್ರ ಮಹೋತ್ಸವನ ಆಚರಿಸ್ತಾ ಇದೀವಿ. ಈ ಅನುಭವ ಮಂಟಪದ ಸಭಾಂಗಣವು ಕೂಡ ಒಂದು ವಚನಮಯ ಆಗಬೇಕು ಅನ್ನೋ ಒಂದು ಸಂಕಲ್ಪ ನಂದು. ಇನ್ನ ಒಂದೇ 30 ಸೆಕೆಂಡ್ ಅಲ್ಲಿ ಒಂದು ವಚನ, ದಯಮಾಡಿ ಎಲ್ಲರೂ ನನ್ನ ಜೊತೆ ಧ್ವನಿಗೂಡಿಸ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಹೇಳ್ತೀರಲ್ಲ?
ನೀನೊಲಿದಡೆ, ಧ್ವನಿ ಸಾಕಾಗಲ್ಲ, ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಅಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪರಿಪದಾರ್ಥವು ಇದರಲ್ಲಿರ್ಪು ಕೂಡಲ ಸಂಗಮ ದೇವ. ಈ ಒಂದು ವಜ್ರ ಮಹೋತ್ಸವ ಕೂಡ ಸಾರ್ಥಕ ಆಯ್ತು. ಯಾಕಂದ್ರೆ ಎಲ್ಲರ ಬಾಯಲ್ಲೂ ಕೂಡ ಒಂದು ವಚನ ಬಂದದ್ದು ನೋಡಿ ನನಗೆ ತುಂಬಾ ಸಂತೋಷ ಉಕ್ಕಿ ಬರ್ತಾ ಇದೆ ಅಂತ ಹೇಳ್ತಾ, ಈ ದಿನ ನೀವು ನಮ್ಮ ದಂಪತಿಗಳಿಗೆ ಬಸವ ಭೂಷಣವನ್ನ ಪುರಸ್ಕಾರವನ್ನ ಕೊಟ್ಟಿದ್ದೀರಾ. ಈ ವೇದಿಕೆಯಲ್ಲಿರುವಂತಹ ಎಲ್ಲರಿಗಿಂತ ಕಿರಿಯರೇ ನಾವು. 46 ವರ್ಷ, ಅವರಿಗೆ 39 ವರ್ಷ. ಈ ವಯಸ್ಸಿನಲ್ಲಿ ಅಂತಹ ಒಂದು ದೊಡ್ಡ ಒಂದು ಪುರಸ್ಕಾರವನ್ನ ಕೊಟ್ಟು ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡೋದಿಕ್ಕೆ ನಮ್ಮ ಬೆನ್ನು ತಟ್ತಾ ಇರುವಂತಹ ಇದನ್ನ ನಮ್ಮ ಜೀವನದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಬಹುದಾದಂತಹ ಒಂದು ಸಂದರ್ಭ ಅಂತ ನಾನಾದ್ರೂ ಭಾವಿಸ್ತಾ, ನಮ್ಮ ಗಿರೀಶ್ ಕಾರ್ನಾಡ್ ಅವರು ಒಂದು ಮಾತು ಹೇಳ್ತಾರೆ ಅಣ್ಣ, ನೋಯುವ ಹಲ್ಲಿಗೆ ನಾಲಿಗೆ ಪದೇ ಪದೇ ಹೊರಡುವಂತೆ 12ನೇ ಶತಮಾನದ ಜಾಗೃತ ಮನಸ್ಸುಗಳ ಬಸವ ತತ್ವಕ್ಕೆ ನನ್ನ ಮನಸ್ಸು ಯಾವಾಗಲೂ ಹೊರಡುತ್ತೆ ಅಂತ. ಈ ಒಂದು ಬಸವ ಪುರಸ್ಕಾರದಿಂದ ನಮ್ಮ ಮನಸ್ಸು ಕೂಡ ಯಾವಾಗಲೂ ಕೂಡ ಬಸವ ತತ್ವಕ್ಕೆ ಹೊರಡುತ್ತೆ ಅಂತ ಹೇಳ್ತಾ ಸಿದ್ದಯ್ಯ ಪುರಾಣಿಕರು
ನೀವು ಹೇಳಿ ಮುಕ್ತಾಯ ಮಾಡ್ತೀನಿ ಅಂತ ಹೇಳ್ಬೇಡಿ, ಮುಂದಿನ ಮಾತುಗಳನ್ನ ಅಮ್ಮ ಮಾತಾಡ್ತಾರೆ.
ಖಂಡಿತ. ನಂತರ ಸಿದ್ದಯ್ಯ ಪುರಾಣಿಕರ ಬಗ್ಗೆ ತುಂಬಾ ಮಾತಾಡಿದ್ರು ಇಲ್ಲಿ. ಅವ್ರದ್ದು ಹೇಳ್ತಾರೆ, ಅವರು ಕೊನೆಯಲ್ಲಿ ಹೇಳ್ತಾರೆ, ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೆನು ಬರುವೆನು ಭುವಿಯನ್ನು ಬೆಳಗಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಅಂತಹ ಭಾರತ ಅಲ್ಲ, ನಮ್ಮ ಅರವಿಂದ ಜತ್ತಿ ಅಣ್ಣವರಿಂದ ಇಡೀ ವಿಶ್ವವನ್ನೇ ವಚನ ಸಾಹಿತ್ಯ 38 ಭಾಷೆಗಳಿಗೆ ತರ್ಜುಮೆ ಮಾಡಿ ಬಸವನ ಬೆಳಕು ವಿಶ್ವವನ್ನೇ ಸುತ್ತಾಡಿ ಬಂದಿದೆ. ಇವತ್ತೇನಾದ್ರು ಸಿದ್ದಯ್ಯ ಪುರಾಣಿಕ ಅವರು ಇದ್ರೆ ಅದನ್ನ ಭಾರತ ಸುತ್ತಾಡಿ ಅಂತ ಇರಲಿಲ್ಲ, ಇಡೀ ವಿಶ್ವವೇ ಸುತ್ತಾಡಿ ಬಂದೆ ಅಂತ ಮತ್ತೊಂದು ಕವಿತೆಯನ್ನ ಬರೀತಾ ಇದ್ರೇನೋ ಅಂತ ಹೇಳ್ತಾ, ನಾನು ಅವರ ಸಿದ್ದಯ್ಯ ಪುರಾಣಿಕರ ಒಂದು ಪರವಾಗಿ ನಾನು ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಅರವಿಂದ ಜತ್ತಿಯವರಿಂದ ವಿಶ್ವವೆಲ್ಲ ಸುತ್ತಾಡಿ ಬಂದೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಬಸವಭೂಷಣ ಪುರಸ್ಕಾರವನ್ನು ನೀಡಿದಂತಹ ಈ ಸಂದರ್ಭದಲ್ಲಿ ನನ್ನ ಈ ಒಂದೆರಡು ವಚನದ ನುಡಿಗಳನ್ನ ಈ ಅನುಭವ ಮಂಟಪದ ಸಭಾಂಗಣಕ್ಕೆ ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣಾರ್ಥಿಗಳು. ಜೈ ಬಸವ, ಜೈ ಶರಣು.
ವಚನ ಪುಷ್ಪಗಳ ಮಲರಿಸಿ ಬಂದೆ, ಹಾಡು ಗಬ್ಬಗಳ ಅಲರಿಸಿ ಬಂದೆ, ಸಂವಾದಗಳನ್ನು ಕುದುರಿಸಿ ಬಂದೆ, ನುಡಿಮುತ್ತುಗಳನ್ನು ಉದುರಿಸಿ ಬಂದೆ, ಪಾಮರರೆದೆಯಲ್ಲಿ ಪ್ರತಿಭೆಯ ಪ್ರಭೆಯನ್ನು ಪಸರಿಸಿ ಬಂದೆ, ಕುಸುರಿಸಿ ಬಂದೆ.
ಬಸವನ ಬೆಳಕೆ
ಬಸವನ ಎಲ್ಲಾಡಿ ಬಂದೆ, ಕಾಯಕ ಕ್ಷೇತ್ರದಿ ನಲಿದಾಡಿ ಬಂದೆ. ಬೆವರಿನ ಹನಿಯಲಿ ಬೊಮ್ಮವ ತೋರಿಸಿ, ಕಾಯ ಕರ್ಮದಲ್ಲಿ ಕೈಲಾಸ ತೋರಿಸಿ, ವೃತ್ತಿಯ ಮುಖಕ್ಕೆ ಹೊಸ ಕಳೆ ಬರಿಸಿ, ಕಸುಬಿನ ಕೀಳ್ಮೆಯ ಕಲಂಕ ಒರೆಸಿ, ದುಡಿಮೆಯ ದೇವರ ದೇಗುಲದಲ್ಲಿ ನರ್ತಿಸಿ ಬಂದೆ, ಕೀರ್ತಿಸಿ ಬಂದೆ. ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ. ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ. ಬರುವೇನು ಬರುವೇನು ಭುವಿಯನ್ನು ಬೆಳಗಿ, ಬರುವೇನು ಬಂದೇ ಬರುವೇನು. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು.